ನನ್ನ ಹೆಸರು ಗಣೇಶ್ ಅಂತ. ನಮ್ಮೂರು ಬಳದಾರೆ, ಹಾಸನ ಡಿಸ್ಟ್ರಿಕ್ಟ್, ಚನ್ನರಾಯಪಟ್ಟಣ ತಾಲೂಕು. ನಮ್ಮದು ಗ್ರಾಮ ಬಳದಾರೆ.
ಓಕೆ.
ಇಲ್ಲಿ ನಾವು ಅಕ್ಷಯಕಲ್ಪ ಡೈರಿಗೆ ಹಾಲು ಹಾಕ್ತಾಯಿದ್ವಿ.
ಹಾಂ ಹಾಂ
ಆ ಕಡೆ ಡಾಕ್ಟ್ರಿಂದ ನಮಗೆ ಒಂದು ಲಿಂಕ್ ಸಿಕ್ತು, serval ಕಂಪ್ನಿದು milk ರಿಪ್ಲೇಸರ್ ಅಂತ.
ಹಾಂ ಹಾಂ
ಅದು ನಮ್ಮ ತರಿಸ್ಕೊಂಡು ನಮ್ಗೆ ಭಾರಿ ಅನುಕೂಲ ಆಗ್ತಿದೆ. ರೇಟಲ್ಲೇ ಆಗಲಿ ಮತ್ತು ಕರುಗಳ ಗ್ರೋತಲ್ಲೇ ಆಗಲಿ ಭಾರಿ ಅನುಕೂಲ ಆಗ್ತಿದೆ. ಅದು ಇಲ್ಲಿದೆ ಪೌಡರ್, ಅದು ಬ್ಯಾಗ್.
ಹ್ಞೂ ಹ್ಞೂ ಇದು ಪೌಡರು, ಇದು ಬ್ಯಾಗು.
ಹಾಂ, ಇದು 25 kgs bag ಇದು.
ಇದು 25 kg ಚೀಲದ್ದಾ? ಹಾಂ, ಓಕೆ. ಇದೆಷ್ಟದು?
ಇದು 10 kgs bag.
10 kg.
ಹಾಂ, ನಾವು ಇದು ಫೋರ್ತ್ ಬ್ಯಾಗ್ ಇದು ನಮಗೆ.
ಓಕೆ, ಇದು ಎಷ್ಟನೇ ಬ್ಯಾಗ್ ನೀವು ಇವಾಗ ತರಿಸಿರೋದು? ಹ್ಞೂ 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 ಓಕೆ. ಇದನ್ನು ತರಿಸ್ಕೋಬೇಕು ಅಂತ ಏನಕ್ಕೆ ಅಂದ್ಕೊಂಡ್ರಿ?
ಇದು ಒಂದು ಸತಿ ಯೂಸ್ ಮಾಡಿದರೆ ಅದ್ರ ರಿಸಲ್ಟ್ ಹೆಂಗಿದೆ ಏನು ಅಂತ ಎಲ್ಲ ಟ್ರೈ ಮಾಡೋಣ ಅಂತ ಒಂದು ಸತಿ ಎಕ್ಸ್ಪೆರಿಮೆಂಟ್ ಮಾಡ್ದಂಗೆ ಆಗುತ್ತೆ ನಮಗೂ.
ಹ್ಞೂ ಹ್ಞೂ ಓಕೆ.
ಹಂಗೆ
ಎಷ್ಟು ವರ್ಷದಿಂದ ನೀವು ಈ ಹೈನುಗಾರಿಕೆ ಮಾಡ್ತಿದ್ದೀರಾ?
7 ಇಯರ್ಸಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. 7 ಇಯರ್ಸ್ ಆಗಿದೆ ನಾವು ಮಾಡಿ.
ಹ್ಞೂ ಹ್ಞೂ
ಚೆನ್ನಾಗಿದೆ, ಏನು ಲಾಸ್ ಅನ್ನೋದೇನು ಬಂದಿಲ್ಲ.
ಏನು ಬಂದಿಲ್ಲ. ಎಷ್ಟು ಹಸುಗಳಿದಾವೆ ನಿಮ್ಮ ಹತ್ರ?
ನಾವು ಟೋಟಲ್ 40 ಇದ್ದಾವೆ, 40 ಹಸುಗಳಿದ್ದಾವೆ.
ಹ್ಞೂ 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 ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ ಒಂದು ಕರುಗೆ?
ನಾವು ಒಂದು ಟೈಮ್ಗೆ 130 ಲೀಟರ್ಸ್ ಹಾಲು ಹಾಕ್ತೀವಿ.
ಹಾಂ ಹಾಂ ಎಷ್ಟಿದ್ದಾವೆ ಕರುಗಳು ನಿಮ್ಮ ಹತ್ರ ಎಲ್ಲ?
ಕರುಗಳು ಮಿನಿಮಮ್ ಒಂದು 20 ಕರುಗಳಿದ್ದಾವೆ.
20 ಕರುಗಳಿದ್ದಾವೆ.
ಹಾಂ, ಅದರಲ್ಲಿ ಹಾಲು ಕುಡಿಯೋವು 3 ಇದ್ದಾವೆ.
ಇವೆಲ್ಲ ಎಷ್ಟು ತಿಂಗಳು ಕರುಗಳು? ಹಾಂ,
ಇದು 2 ಮಂತ್ಸ್ದು, ಇದು 1.5 ಮಂತ್, ಅದು 2.5 ಮಂತ್ ಅದು.
2 ಮಂತ್ಸ್ದು. ಹ್ಞೂ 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 ಓಕೆ, 2 ತಿಂಗಳು ಕರ ಚೆನ್ನಾಗೈತೆ ಇದು.
ಹಾಂ,
ಇದು ಯಾವ ಜಾತಿ ಕರು ಅಂತ ಏನೋ ಗೊತ್ತಾ?
ಇದು ABS semen.
ಯಾವ semen ಅಂತ? ABS semen ಬಿಟ್ಟಿರೋ ಕರುಗಳದು.
ಹಾಂ, ಇದು ನಾರ್ಮಲ್ HF, ಅದು HF.
ಓಕೆ. ಹಾಂ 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 ಈ ಕಡೆ ಇರೋವೆಲ್ಲ ಎಷ್ಟು ತಿಂಗಳು?
ಈ ಕಡೆ ಇರೋವೆಲ್ಲ ಅಬೌವ್ 3 ಮಂತ್ಸ್ದು.
ಓಕೆ. ಈಗ ಒಂದು ಶೆಡ್ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೆ ಮೈನ್ ನಮಗೆ ಕರುಗಳೇ ಮೈನು.
ಹಾಂ
ನೀವೀಗ serval ಅವ್ರ ಕಂಪ್ನಿದು ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರಿ.
ಹಾಂ
ಯಾವ ಥರ ಇದೆ ಸರ್ ಇದು ರಿಸಲ್ಟ್ ನಿಮ್ಗೆ ಯಾವ ಥರ ಬಂದಿದೆ?
ಸರ್, ನಮ್ಗೆ ಹಾಲ್ಗಿಂತ ಭಾರಿ ಗುಣಮಟ್ಟದಲ್ಲಿದೆ ಪೌಡ್ರು.
ಹ್ಞೂ ಹ್ಞೂ
ಹಾಲು ಗ್ರೋತ್ಗೂ ಈ ಪೌಡರ್ ಹಾಕೋದಕ್ಕೂ ರಿಸಲ್ಟ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಗ್ರೋತಲ್ಲೇ ಆಗಲಿ, ಕರುಗಳು ಹೆಲ್ತಲ್ಲೇ ಆಗಲಿ ಎಲ್ಲ ಚೆನ್ನಾಗಿದೆ.
ಓಕೆ. ಇದು ಯಾವ ಥರ ಕೊಡ್ತೀರಾ ಅಂತ ಸ್ವಲ್ಪ ಹೇಳ್ತೀರಾ ಸರ್?
ಇದು 1 ಲೀಟರ್ ಪ್ರಿಪೇರ್ ಮಾಡೋಕ್ಕೆ ಹಾಫ್ ಲೀಟರ್ ಹಾಟ್ ವಾಟರ್ ಮತ್ತು ಹಾಫ್ ಲೀಟರ್ ಕೋಲ್ಡ್ ವಾಟರ್ ಹಾಕಬೇಕು. ಈಗ ನಾವು 2 ಲೀಟರ್ಸ್ ಪ್ರಿಪೇರ್ ಮಾಡೋಣ.
ಹ್ಞೂ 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 ಹ್ಞೂ
ಈಗ 1 ಲೀಟರ್ ಹಾಟ್ ವಾಟರ್ ಇದೆ, ಅದರ ಟೆಂಪ್ರೇಚರ್ ಚೆಕ್ ಮಾಡಬೇಕು.
ಓಕೆ. ಹ್ಞೂ
ಅಬೋವ್ 50 ಮೇಲಿರಬೇಕು.
ಅಬೋವ್ 50 ಮೇಲೆ ಇರಬೇಕಾ?
ಹಾಂ
ಓಕೆ. ಹ್ಞೂ 50 ಮೇಲೆ ಇದೆ ಇವಾಗ ಅದು.
ಹಾಂ,
ಓಕೆ. ಇವಾಗ ಯಾವ ಥರ ಮಿಕ್ಸ್ ಮಾಡ್ತೀರಾ ನೀವು?
ಈಗ 1 ಲೀಟರ್ಗೆ 140 ಗ್ರಾಮ್ಸ್ ಪೌಡ್ರ್ ಬೇಕಾಗುತ್ತೆ.
ಹ್ಞೂ
ಹಂಗಾಗಿ ಈಗ 280 ಗ್ರಾಮ್ಸು ಇದು ಒಂದು ಕಪ್ಪಲ್ಲಿ 200 ಗ್ರಾಮ್ಸ್ ಪೌಡ್ರ್ ಬರುತ್ತೆ ಒಂದು ಕಪ್ಪಿಗೆ.
ಹ್ಞೂ ಹಾಂ, ಓಕೆ ಓಕೆ. ಇದು ಅವ್ರ ಕಂಪ್ನಿ ಕಡೆಯಿಂದಲೇ ಕಪ್ ಕೊಟ್ಟಿದ್ದಾರೆ.
ಕಂಪ್ನಿ ಕಡೆಯಿಂದನೇ ಈ ಕಪ್ ಕೊಟ್ಟಿದ್ದಾರೆ.
ಹಾಂ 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 ಯಾವ ಟೈಮಲ್ಲಿ ಕೊಡ್ತೀರಾ ನೀವು ಇದು?
ಪೌಡರ್ ಬೆಳಗ್ಗೆ ಸಂಜೆ ಫೀಡ್.
ಹಾಂ, ಬೆಳಿಗ್ಗೆ ಸಂಜೆ. ಅಂದರೆ ಅದೇ ಹಾಲು ಕರಿಯೋ ಟೈಮಿಗೆ ಏನು ಹಸು ಹಾಲು ಬಿಡ್ತಿದ್ರು ಅದೇ ಟೈಮಲ್ಲೇ.
ಹಾಲೆಲ್ಲ ಕರೆದಾದ್ಮೇಲೆ.
ಹಾಂ, ನಿಮ್ಮ ಕರುಗಳಿಗೆ ಹಾಲು ಕುಡಿಸ್ತಾ ಇಲ್ವಾ?
ಹಾಂ, ಈಗ ಕುಡಿಸ್ತೇವೆ. ಇಲ್ಲ, ಪೌಡರ್ನೇ ಹಾಕ್ತಾಯಿದ್ವಿ, ಪೌಡರ್ನೇ ಯೂಸ್ ಮಾಡ್ತಾಯಿದ್ವಿ.
ಪೌಡರ್ ಹಾಕ್ತಾಯಿದ್ದೀರಾ? ಓಕೆ. ನೀವು ಕರು ಹಾಕಿ ಎಷ್ಟು ದಿವಸದಿಂದ ಈ ಪೌಡರ್ ಹಾಕೋಕೆ ಶುರು ಮಾಡಿದ್ದೀರಾ?
ನಾವು ಕರು ಹುಟ್ಟಿ 2 ಡೇಸಿಂದನೇ ಪೌಡ್ರ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
2 ಡೇಸಿಂದನೇ ಶುರು ಮಾಡಿದ್ದೀರಾ?
ಹಾಂ
ಹಾಂ ಹಾಂ ಹಾಂ. ಅಂದರೆ ಸ್ಟಾರ್ಟಿಂಗ್ ಗೀ ಬಾಲ್ ಏನು ಕುಡಿಸ್ತೀರಾ, ಅದಾದಮೇಲೆ ಇದೇ ಕೊಡ್ತಾ ಇರೋದು ನೀವು?
ಹಾಂ, ಇದನ್ನೇ ಕೊಡ್ತಾ ಇರೋದು ಪೌಡರ್ನೇ.
ಹಾಂ, ಓಕೆ. ಈಗ ಈ ಪೌಡರ್ ಹಾಕೋದ್ರಿಂದ ನಿಮ್ಗೆ ಯಾವ ಥರ ಸೇವ್ ಆಗ್ತೈತೆ?
ನಮಗೆ 1 ಲೀಟರ್ಗೆ ಈಗ 39 ರುಪೀಸ್ ಈಗ ಹಾಲಿದೆ.
ಹ್ಞೂ,
ಇದು ನಮಗೆ 30 ರುಪೀಸ್, 29 ರುಪೀಸ್ ಬೀಳುತ್ತೆ ಪೌಡ್ರು.
29 ರುಪೀಸ್ ಬೀಳುತ್ತೆ ಪೌಡ್ರು.
ಒಂದು 1 ಲೀಟ್ರ್ ಪ್ರಿಪೇರ್ ಮಾಡೋಕ್ಕೆ ನಮಗೆ 29 ರುಪೀಸ್ ಬೀಳುತ್ತೆ ಎಲ್ಲ ಸೇರಿಸಿ.
ಅಂದರೆ ಎಲ್ಲ ಟ್ರಾನ್ಸ್ಪೋರ್ಟೇಷನು ಎಲ್ಲ ಸೇರಿ? ಎಲ್ಲ ಸೇರಿ. ಓಕೆ ಓಕೆ, ಸರಿ ಆಯಿತು.
ಈಗ ಪ್ರಿಪೇರ್ ಮಾಡೋಣ.
ಹಾಂ,
ಮುಂಚೆನೇ ಹಾಟ್ ವಾಟರ್ ಇತ್ತು, ಇದು ಕೋಲ್ಡ್ ವಾಟರ್.
ಹ್ಞೂ, ಕೋಲ್ಡ್ ವಾಟರು ಅಂದರೆ ಹಾಟ್ ವಾಟರ್ ಕೋಲ್ಡ್ ವಾಟರ್ ಎರಡು ಮಿಕ್ಸ್ ಮಾಡ್ಕೋಬೇಕಾ?
ಹಾಂ ಹಾಂ, ನಮಗೆ ಮಿನಿಮಮ್ ಒಂದು ಟೆಂಪ್ರೇಚರ್ ಮೇಂಟೈನ್ ಆಗಬೇಕಲ್ಲ, ಇದು ಮಿಕ್ಸ್ ಮಾಡಿಕೊಂಡು.
ಹಾಂ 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 ಹಾಂ. ಹ್ಞೂ, ಈಗ ಹುಟ್ಟಿ 2-3 ದಿವಸದಿಂದ ಶುರು ಮಾಡಿದ್ದೀರಾ, ಎಲ್ಲಿವರೆಗೂ ಕೊಡ್ತೀರಾ ಇವಾಗ ಇದನ್ನ?
ಹಾಂ, ಇದು ನಾವು 3 ಮಂತ್ಸ್ವರೆಗೂ ಕೊಡ್ತೀವಿ.
3 ಮಂತ್ಸ್ವರೆಗೂ ಕೊಡ್ತೀರಾ?
ಹಾಂ, ಈಗ ಇಲ್ಲಿ ಫೀಡ್ ಮಾಡೋಣ.
ಓಕೆ. ಹಾಂ, ತುಂಬ ಇಷ್ಟಪಟ್ಟು ಕುಡಿತಾವ ಇದು?
ಹಾಂ, ಹಾಲ್ಗಿಂತ ಚೆನ್ನಾಗಿ ಕುಡಿತಿದ್ದಾವೆ.
ಹಾಂ, ಅದೇ ಅದೇ ನೋಡಿದ್ರೆ ಗೊತ್ತಾಗುತ್ತೆ. ಇದರಿಂದ ಬೆಳವಣಿಗೆ ಎಲ್ಲ ಯಾವ ಥರ ಬಂದಿದೆ ನಿಮಗೆ?
ನಮಗೆ ಬೆಳವಣಿಗೆ ಚೆನ್ನಾಗಿದೆ ಇದರಲ್ಲಿ.
ಹ್ಞೂ ಹ್ಞೂ
ಏನು ಈಗ ಹಾಲು ಕೊಡುವಾಗ ಉಚ್ಕೊಳ್ಳೋದು, ಹಾಲು ಜಾಸ್ತಿ ಆದಾಗ ಆ ಥರ ಏನಿಲ್ಲ.
ಹ್ಞೂ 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 ಆ ಥರ ಏನಾಗಿಲ್ಲ ಇದುವರೆಗೂ.
ಇದು ಎಷ್ಟೇ ಇದಾದರೂ ಏನು ಉಚ್ಕೊಳ್ಳೋದಿಲ್ಲ.
ಹ್ಞೂ, ಓಕೆ. ಈಗ ನೀವು ನಾರ್ಮಲ್ ಕರುಗೂ ಇದಕ್ಕೂ ಯಾವ ಥರ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ? ಯಾಕಂದರೆ ನೀವು ಇವಾಗ ಕೂಡ ಶುರು ಮಾಡಿದ್ದೀರಾ, ಈ ಕಡೆ ಕರುಗಳಿಗೆಲ್ಲ ನೀವೆಲ್ಲ ಕೊಟ್ಟಿರಲಿಲ್ಲ ಇವಾಗ.
ಹಾಂ ಹಾಂ,
ಈಗ ಅವಕ್ಕೂ ಇವಕ್ಕೂ ಬೆಳವಣಿಗೆ ಯಾವ ಥರ ನಿಮಗೆ ಚೇಂಜಸ್ ಅನಿಸುತ್ತೆ?
ನಮಗೆ ಬಾಡಿ ಇದರಲ್ಲಿ ಬಾಡಿ ಸ್ಕೋರಲ್ಲಿ
ಹಾಂ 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 ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ. ಈಗ ಪೂರ್ತಿ ಅದಕ್ಕೆ ಕುಡಿಸಿದ್ರಾ?
ಪೂರ್ತಿ ಅದಕ್ಕೆ ಕುಡ್ಸಾಯಿತು.
ಅಂದರೆ ಈಗ 2 ಲೀಟ್ರ್ ಕುಡಿಸಿದ್ದೀರಾ ಅದಕ್ಕೆ?
ಹಾಂ,
ಓಕೆ. ಬೆಳಗ್ಗೆ 2 ಲೀಟ್ರ್, ಸಾಯಂಕಾಲ 2 ಲೀಟ್ರ್ ಕುಡಿಸ್ತೀರಾ?
ಬೆಳಗ್ಗೆ 2 ಲೀಟ್ರು, ಸಂಜೆ 2 ಲೀಟ್ರು
ಅಂದರೆ ತುಂಬ ಇಷ್ಟಪಟ್ಟು ಅವು ಕುಡಿತವೆ.
ಇಷ್ಟಪಟ್ಟು ಕುಡಿತಿದ್ದಾವೆ.
ಹಾಂ ಹಾಂ ಹಾಂ.
ಇದು ನಮ್ಮದು 2 ಮಂತ್ಸ್ ಕರು.
2 ಮಂತ್ಸ್ ಕರುನಾ ಇದು? ಹಾಂ, ಒಳ್ಳೆ ಬೆಳವಣಿಗೆ ಬಂದಿದೆ.
ಇದು ಎಲ್ಲರ ಮೇಲೆ ಫೈಟ್ ಮಾಡ್ಕೊಂಡು ಕುಡಿಯೋಕ್ಕೆ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ ಅದೇ, ಚೆನ್ನಾಗೈತೆ.
ಹಾಂ, ಇದು ಅಷ್ಟೇ, ಇದು ಅದನ್ನೇ ಎದುರಿಸಿ ಕುಡಿಯೋಕ್ಕೆ ಬರುತ್ತಿದ್ದು.
ಹ್ಞೂ,
ಇದು 1.5 ಮಂತು.
ಹಾಂ ಹಾಂ ಹಾಂ. ಹ್ಞೂ, ಈಗ ಹಸು ಹಾಲು ಕೊಟ್ಟಿದ್ರು ಇಷ್ಟು ಇಷ್ಟಪಟ್ಟು ಕುಡಿತಿರ್ಲಿಲ್ಲ ಅನ್ಕೋತೀನಲ್ಲ.
ಇಷ್ಟು ಇಷ್ಟಪಟ್ಟು ಕುಡಿತಾ ಇರಲಿಲ್ಲ. ಅದು ಒಂಚೂರು ಜಾಸ್ತಿ ಆದ್ರೂ ಬಿಡೋಕ್ಕೆ ಸ್ಟಾರ್ಟ್ ಮಾಡವು.
ಹಾಂ,
ಇದು ಎಷ್ಟು ಕೊಟ್ಟರು ಕುಡಿತಿದ್ದಾವೆ.
ಹೌದು ಹೌದೌದು. ಈಗ ಎಷ್ಟು ದಿವಸದಿಂದ ಈಗ ನೀರು ಮತ್ತು ನೀವು ಮೇವು ಕೊಡೋಕೆ ಶುರು ಮಾಡಿದ್ದೀರಾ ಇವಕ್ಕೆ, ಈ ಹಾಲು ಜೊತೆಗೆ?
ಇವಕ್ಕೀಗ ಹಾಲು ಜೊತೆಗೆ ಮೇವೇನು ಕೊಡ್ತಿಲ್ಲ, ಬರೀ ನೀರು ಕುಡಿಸ್ತೀವಿ.
ಹ್ಞೂ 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 ಹ್ಞೂ
ಒಂದು ಮಧ್ಯಾಹ್ನ ಈ ಬಿಸಿಲು ಟೈಮಲ್ಲಿ ಕುಡಿಸ್ತೀವಿ.
ಹ್ಞೂ.
ಮಧ್ಯ 1 ಲೀಟ್ರು ನೀರನ್ನ ಕುಡಿಸ್ತೀವಿ ಮಧ್ಯಾಹ್ನ ಟೈಮು.
ಓಕೆ, ಈಗ ನೀವು ಈ ಪ್ರಾಡಕ್ಟನ್ನ ಬಳಸ್ತಾ ಇದ್ದೀರಾ, ನಿಮಗೆ ತುಂಬ ಸಕ್ಸಸ್ ಆಗಿದೆ ಅಂತ ಹೇಳ್ತಿದ್ದೀರಾ. ಈಗ ಇದೇ ನಿಮ್ಮ ಥರನೇ ಬೇರೆ ರೈತರು ಬಳಸೋರಿಗೆ ನೀವೇನು ಹೇಳಕ್ಕೆ ಬಯಸ್ತೀರಾ?
ಹಾಂ, ಇದು ಯೂಸ್ ಮಾಡಿದರೆ ಅವ್ರಿಗೂ ಬೆನಿಫಿಟ್ ಜಾಸ್ತಿ ಇದೆ. ಹಾಲು ಈಗ 39 ರೂಪಾಯಿ, ಇದು 29.
ಹ್ಞೂ
ಒಳ್ಳೆ ಅನುಕೂಲ ಆಗುತ್ತೆ ರೈತರಿಗೆ.
ಹ್ಞೂ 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 10 ರೂಪಾಯಿ ಸೇವ್ ಆಗುತ್ತೆ, ಬಟ್ ಬೆಳವಣಿಗೆನೂ ಚೆನ್ನಾಗಿರುತ್ತೆ.
10 ರೂಪಾಯಿ ಸೇವ್ ಆಗುತ್ತೆ, ಬೆಳವಣಿಗೆನೂ ಚೆನ್ನಾಗಿದೆ, ಗ್ರೋತು ಚೆನ್ನಾಗಿ ಜಲ್ದಿ ಗ್ರೋತ್ ಬರುತ್ತೆ.
ಹ್ಞೂ ಹ್ಞೂ ಇದರಿಂದ ಸೈಡ್ ಎಫೆಕ್ಟ್ಸ್ ಏನಿಲ್ಲ ಅಂತಲೂ ಹೇಳಿದ್ರಿ.
ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ.
ಹ್ಞೂ ಈಗ ಒಟ್ಟು ಎಷ್ಟು ತಿಂಗಳಾಯ್ತು ನೀವು ಶುರು ಮಾಡಿ?
ನಾವು ಶುರು ಮಾಡಿ 1 ತಿಂಗಳಾಯಿತು.
ಒಂದು ತಿಂಗಳಾಯಿತು.
ಹಾಂ
ಹಾಂ ಹಾಂ ಹಾಂ ಒಂದು ತಿಂಗಳಿಗೆ ಒಳ್ಳೆ ಗ್ರೋತ್ ಇದೆ ಅಲ್ಲ?
ಹಾಂ
ಹ್ಞೂ ನೋಡಿ, ಅವ್ರು ಕೇಳ್ತಾ ಇದ್ದಾವೆ ಬೇಕು ಬೇಕು ಅಂತ.
ಹಾಂ, ಈಗ ಹಂಗೆ ಇಟ್ಟರು ಸಾಕು, ಫೈಟ್ ಮಾಡ್ಕೊಂಡು ಕುಡ್ಕೊಳ್ತವೆ.
ಹ್ಞೂ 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 ಈಗ ಇನ್ನೊಂದು 3 ತಿಂಗಳ ಗಂಟ ಕೊಡ್ತೀರಾ ಅಷ್ಟೇ ಅಲ್ಲ?
ಈಗ ನಮ್ಮ ಇನ್ನು 3 ತಿಂಗಳ ಗಂಟ ಕೊಡ್ತೀವಿ.
3 ತಿಂಗಳ ಗಂಟ. ಹ್ಞೂ ಹ್ಞೂ <laughs> ಅದೇ ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ.
ಹಾಂ.